ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇವಾಗ ಬಿಗ್ ಬಾಸ್ನಲ್ಲಿ ಹದಿನೈದು ವಾರಗಳು ಮುಕ್ತಾಯವಾಗಿ ಇದೀಗ ಹದಿನಾರನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು ಈ ವಾರದ ಕ್ಯಾಪ್ಟನ್ ಆಗಿ ಇದೀಗ ಹನುಮಂತರವರು ಕೂಡ ಆಯ್ಕೆಯಾಗಿದ್ದಾರೆ. ಸೊ ಟೋಟಲ್ ಆಗಿ ಇದೀಗ ಬಿಗ್ ಬಾಸ್ನ ಮನೆಯಲ್ಲಿ ಎಂಟು ಜನ ಕಂಟೆಸ್ಟೆಂಟ್ಗಳು ಇರ್ತಾರೆ. ಹನುಮಂತ, ತ್ರಿವಿಕ್ರಮ, ಉಗ್ರಮಂಜು, ರಜತ್, ಗೌತಮಿ, ಮೋಕ್ಷಿತ ಪೈ, ಭವ್ಯ ಗೌಡ ಹಾಗೂ ಧನರಾಜ್. ಆ್ಯಂಡ್ ಇಲ್ಲಿ ಹನುಮಂತರವರು ಟಿಕೆಟ್ ಫಿನಾಲೆಯಿಂದ ಇದೀಗ ಫಿನಾಲೆ ವಾರಕ್ಕೂ ಕೂಡ ಆಯ್ಕೆಯಾಗಿದ್ದಾರೆ. ಇನ್ನು ಬಾಕಿ ಉಳಿದಂತಹ ನಾಲ್ಕು ಜನ ಕಂಟೆಸ್ಟೆಂಟು ಯಾರು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಇವಾಗ ಪ್ರೊಮೋ ಕೂಡ ರಿಲೀಸ್ ಆಗಿದೆ. ಸೊ ಆ ಒಂದು ಪ್ರೊಮೋ ವಿಡಿಯೋನು ಕೂಡ ಇದೀಗ ನೋಡ್ಕೊ ಬರುವ.
ಈ ಮನೆಯಲ್ಲಿ ನಡುವಾರದಲ್ಲೇ ಒಬ್ಬರು ಹೊರ ಹೋಗುವ ಸಾಧ್ಯತೆ ಖಚಿತ.
ಅಂದರೆ ಸೊ ಮಿಡ್ ವೀಕ್ನಲ್ಲಿ ಎಲಿಮಿನೇಷನ್ ಆಗೋದು ಕನ್ಫರ್ಮ್ ಆಗಿದೆ, ಓಕೆನಾ? ಸೊ ಈ ವಾರದಲ್ಲಿ ಸೊ ಯಾರು ಅಂತ ಇದೀಗ ನೋಡಬೇಕು.
ವಾರದ ಟಾಸ್ಕ್ ಗೆಲ್ಲುವ ಒಬ್ಬ ಸದಸ್ಯ ಮಿಡ್
ಸೊ ವಾರದ ಒಂದು ಟಾಸ್ಕನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಆ ಬೇಸ್ ಮೇಲೆ ಸೊ ಒಬ್ಬ ಕಂಟೆಸ್ಟೆಂಟು ಇಲ್ಲಿ ಎಲಿಮಿನೇಟ್ ಆಗೋ ಚಾನ್ಸಸ್ಸು ತುಂಬಾ ಇದೆ. ಸೊ ನೋಡ್ತಾ ಇರ್ಬೋದು ಅಲ್ಲಿ ಕಲ್ ಕಲ್ ಮೇಲೆ ಸೊ ಯಾವ ಒಂದು ಕಲರ್ ಬಾಕ್ಸನ್ನು ಇಟ್ಟಿದ್ದಾರೆ. ಸೊ ಆ ಒಂದು ಕಲರ್ ಬಾಕ್ಸನ್ನು ಕಲೆಕ್ಟ್ ಮಾಡಿಬಿಟ್ಟು ಸೊ ಇಲ್ಲಿ ಒಬ್ಬರನ್ನ ನಾಮಿನೇಟ್ ಮಾಡಬೇಕಿರತ್ತೆ. ಸೊ ಆ ಮೂಲಕ ನಾಮಿನೇಟ್ ಮಾಡುವ ಮೂಲಕ ಸೊ ಮಿಡ್ ವೀಕ್ನ ಒಂದು ಎಲಿಮಿನೇಷನ್ ಕೂಡ ಇದೀಗ ನಡೀತಾ ಇದೆ. ಸೊ ನೋಡುವ.
ವೀಕ್ ಎಲಿಮಿನೇಷನ್ ಇಂದ ಪಾರಾಗುತ್ತಾರೆ.
ಏನ್ ಮಾಡೋಣ ರಜತ್ ಶೋರಾ?
ಓಕೆ, ಸೊ ನೋಡ್ತಾ ಇರ್ಬೋದು ಇಲ್ಲಿ ಇಬ್ಬರು ಕೂಡ ಒಬ್ಬರನ್ನ ಟಾರ್ಗೆಟ್ ಮಾಡಿದ್ದಾರೆ, ರಜತ್ ರವರನ್ನ, ಓಕೆನಾ?
ಹೆಚ್ಚು ಮರದ ತುಂಡುಗಳನ್ನು ನೆಟ್ನಲ್ಲಿ ಹೊಂದಿರುವ ಸದಸ್ಯ ಟಾಸ್ಕ್ನಿಂದ ಔಟ್ ಆಗುತ್ತಾರೆ.
ಓಕೆ, ಸೊ ಹೆಚ್ಚಿನ ಮರದ ತುಂಡನ್ನು ಸೊ ಯಾವ ಒಂದು ಕಂಟೆಸ್ಟೆಂಟ್ಗೆ ಇಲ್ಲಿ ಕೊಡ್ತಾರೋ ಸೊ ಅವರು ಆ ಒಂದು ಟಾಸ್ಕ್ನಿಂದ ಆಚೆ ಇರ್ತಾರೆ, ಓಕೆನಾ? ನೋಡುವ.
ಇಬ್ರು ಮಾತಾಡಿದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. I didn't expect this from you.
ಅಂದರೆ ಇವಾಗ ಬಿಗ್ ಬಾಸ್ನಲ್ಲಿ ಕೆಲವೊಂದು ಟಾಸ್ಕನ್ನು ಕೊಡ್ತಾ ಹೋಗ್ತಾರೆ. ಸೊ ಆ ಒಂದು ಟಾಸ್ಕ್ ಮೇಲೆ ಸೊ ಯಾರು ಇಲ್ಲಿ ಒಬ್ಬ ಕಂಟೆಸ್ಟೆಂಟ್ ಸೋಲ್ತಾರೆ, ಸೊ ಅವರು ಇದೀಗ ಮಿಡ್ ವೀಕ್ ಎಲಿಮಿನೇಷನ್ಗೆ ಇಲ್ಲಿ ನಾಮಿನೇಟ್ ಆಗ್ತಾ ಇದ್ದಾರೆ, ಓಕೆನಾ?
ಟಿಕೆಟ್ ಫಿನಾಲೆಗೆ ಹೋಗ್ಬಾರ್ದು ಅಂತ ಭವ್ಯ ಹೆಸರು ತಗೋತೀರಾ, ನಾಮಿನೇಷನ್ ಇಂದ ಉಳಿಬೇಕು ಅಂತ ಭವ್ಯ ಜೊತೆಗೆ ಸೇರ್ಕೊಂಡು ಆಡ್ತೀರಾ ಅವ್ರತ್ತೆ.
ಭವ್ಯ ಅವ್ರ ಹೆಸರು. ಇದು ನಿಯತ್ತಾಗೆ ಆಡಿದ್ ನಾವು.
ಸಮರ್ಥನೆ ಬೇಡ, ನಿನ್ ಮನ್ಸಿಗೆ ಗೊತ್ತು ಸಾಕು.
ಆ್ಯಂಡ್ ಇಲ್ಲಿ ರಜತ್ ಕೂಡ ಹೇಳಿದ್ದು ಕರೆಕ್ಟ್ ಆಗಿತ್ತು, ಸಮರ್ಥನೆ ಬೇಡ, ಸೊ ನಿನ್ನ ಮನಸ್ಸಿಗೆ ಗೊತ್ತಿದ್ರೆ ಸಾಕು ಅಂತ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಈ ರೀತಿಯ ಒಂದು ಪ್ರೊಮೋ ಕೂಡ ಇದೀಗ ರಿಲೀಸ್ ಆಗಿದೆ ಸೊ ಬಿಗ್ ಬಾಸ್ನ ಕಡೆಯಿಂದ. ಆ್ಯಂಡ್ ಇವಾಗ ಬಿಗ್ ಬಾಸ್ನಲ್ಲಿ ಕೆಲವೊಂದು ಟಾಸ್ಕನ್ನು ಕೊಡ್ತಾ ಹೋಗ್ತಾರೆ. ಸೊ ಆ ಒಂದು ಟಾಸ್ಕನ್ನು ಯಾರ್ಯಾರು ವಿನ್ ಆಗ್ತಾ ಹೋಗ್ತಾರೋ ಸೊ ಅವರುಗಳು ಈ ಒಂದು ಮಿಡ್ ವೀಕ್ ಎಲಿಮಿನೇಷನಿಂದ ಸೇಫ್ ಆಗ್ಬೋದು. ಸೊ ನೋಡುವ ಎಪಿಸೋಡನ್ನು ನೋಡಿದ್ರೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಆ್ಯಂಡ್ ನಿಮ್ಮ ಪ್ರಕಾರ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೇ ಕಾಮೆಂಟ್ ಮಾಡಿರಿ. ಸೊ ಚೈತ್ರಾ ಕುಂದಾಪುರ್ ಅವರು ಇದೀಗ ಎಲಿಮಿನೇಟ್ ಆಗಿ ಆಚೆ ಬಂದಿದ್ದಾರೆ. ಇನ್ನು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಯಾರು ಎಲಿಮಿನೇಟ್ ಆಗ್ಬೋದು ಹಾಗೂ ವೀಕೆಂಡ್ ಎಲಿಮಿನೇಷನ್ ಕೂಡ ಇರುತ್ತೆ. ಸೊ ಆವಾಗ ಯಾರು ಎಲಿಮಿನೇಟ್ ಆಗ್ಬೋದು ಅಂತ ಸೊ ಪ್ರತಿಯೊಬ್ಬರು ಕಾಮೆಂಟಲ್ಲಿ ತಪ್ಪದೇ ಕಾಮೆಂಟ್ ಮಾಡಿರಿ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕು ಅಂತ ಅಂದರೆ ಸೊ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೂ ಕೂಡ ಜಾಯ್ನ್ ಆಗಿ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಹೋಗುತ್ತೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂತಹ ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.